ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಹ್ಮ್ ಅಯೋಧ್ಯೆ ಪ್ರಭು ಶ್ರೀ ರಾಮನ ಪ್ರಾಣ ಪ್ರತಿಷ್ಠೆ ಜಾನ್ವರಿ ಇಪ್ಪತ್ತು ಇಪ್ಪತ್ತೊಂದು ಟೂ ತೌಸಂಡ್.
ಹಾ, ಇಲ್ಲಿ ಬಸವನಗುಡಿಯಲ್ಲಿ ಶ್ರೀನಿವಾಸ್ ಬ್ರಾಹ್ಮಣ ಬೇಕರಿ ಅಂತಿದೆ. ಸೊ ಏನೋ ಡಿಫ್ರೆಂಟ್ ಅನ್ನಿಸ್ತು. ಬೇಕರಿ ಬ್ರಾಹ್ಮಣರಲ್ಲಿ ನಾವು ನೋಡೇ ಇಲ್ಲ ಅಲ್ವಾ?
ಹ್ಮ್
ಅದಕ್ಕೆ ಹೋಗೋಣ ಅಂತ ಅನ್ನಿಸ್ತು. ಸೊ ಬನ್ನಿ ಒಳಗಡೆ ಹೋಗೋಣ. ನೀವು ಮಾತಾಡಿ, ಅಂದ್ರೆ ಎದ್ರ ಬಗ್ಗೆ ನಾವು ತಗೊಳ್ ಗೊತ್ತಾಗ್ತಿತ್ತು.
ಹಾ, ಹನಿ ಕೇಕ್.
ಇವ್ರದ್ದು ಇಲ್ಲೇ ಹಾ ಕೇಕ್ ಅಂದ್ರೆ ಸೊ ಇಲ್ಲೇ ಫ್ರೆಶ್ ಆಗೇ ರೆಡಿ ಆಗುತ್ತೆ ಇವ್ರದ್ದು. ಹಿಂದ್ಗಡೆ ಅವ್ರದ್ದು ಬೇಕ್ರಿ ಎಲ್ಲ ಮಾಡೋದು ಎಲ್ಲ ಅನುಕೂಲ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲೆಲ್ಲ ಫ್ರೆಶ್ ಆಗಿ ಸಿಗುತ್ತೆ.
ಮತ್ತೆ ಇಲ್ಲಿ ಬ್ರಾಹ್ಮಿನ್ಸ್
ಬ್ರಾಹ್ಮಿನ್ಸ್ ಬೇಕರಿ ಅಂದ್ರೆ ನಮಗೊಂದು ಹೆಮ್ಮೆ. ಅದು ಕ್ಲೀನ್ ಆಗಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ನಮ್ಮ ಬ್ರಾಹ್ಮಣ ನಾವು ಒಂದು ಬೆಳೆಸೋದು ಅನ್ನೋ ಅಂತ ನಮ್ಗೊಂದು ಖುಷಿ ಅಂತ ನಾವು ಒಳಗಡೆ ಬಂದ್ವಿ. ಸೊ ಹಾಗಾಗಿ ಎಲ್ಲ ನೋಡ್ತಾ ಇದ್ದೀವಿ.
ನೋಡಿ, ಎಗ್ಲೆಸ್ ಕೇಕ್, ಹನಿ ಕೇಕ್ ಇದೆ ಆಕ್ಚುಲಿ.
ಹಾ, ನಮ್ಮ ಬ್ರಾಹ್ಮಿನ್ಸಿಗೆ ನೋಡಿ, ನಾವು ಕೇಕ್ ಅಂದ್ರೆ ಬೇಡ ಅಂತೀವಿ ತಿನ್ನೋಕೆ.
ಹ್ಮ್ ಇದು ಎಗ್ಲೆಸ್ ಆಗಿದೆ, ಎಲ್ಲರೂ ತಿನ್ಬೋದು, ತೊಂದರೆ ಇಲ್ಲ.
ಎಗ್ಲೆಸ್ ಮಾಡಿದ್ದಾರೆ ಪಾಪ ಅವರು. ಯಾ ಹಾ, ಹಾಗೆ ಇದು ಕೇಕ್ ನೋಡಿ, ಚಾಕ್ಲೇಟ್ ಕೇಕ್ ಇದೆ ಅಲ್ವಾ?
Eggless black forest, black forest cake.
ಹಾ, ಎಗ್ಲೆಸ್ ಅಂದ್ರೆ ಇಲ್ಲಿ ಎಗ್ ಉಪಯೋಗ ಮಾಡಂಗಿಲ್ಲ ಅಂತ ಆಯ್ತು ಅದು.
Hmm ಪ್ಯೂರ್ ವೆಜ್
ಸೊ ಹಾಗಾಗಿ ಹಾ, ಸೊ ಎಲ್ರಿಗೂ ನಾವು
ಹೇಳ್ಬೋದು.
ನಾವೆಲ್ರಿಗೂ ಹೇಳ್ತಾ ಇದ್ದೀವಿ, ಅಂದ್ರೆ ಬ್ರಾಹ್ಮಿನ್ಸ್ ಓನ್ಲಿ ಎಗ್ ತಿನ್ನಲ್ಲ ಅನ್ನೋಗೋಸ್ಕರ ನಾವಿಲ್ಲಿ ವಿಡಿಯೋ ಮಾಡಬೇಕು ಅಂತ ಒಳಗಡೆ ಬಂದ್ವಿ. ಎಲ್ಲ ಎಗ್ಲೆಸ್ ಕೇಕ್ ಇದೆ. ಸೊ ಹಾಗಾಗಿ ನಮಗೆ ತುಂಬ ಖುಷಿ ಆಯಿತು.
ಸ್ವೀಟ್ಸ್, ಕೋವಾ
ಪಿಕಲ್ಸ್ ಇಟ್ಟಿದ್ದಾರೆ ಇಲ್ಲಿ. ಹೋಮ್ ಮೇಡ್ ಪಿಕಲ್ ಇದೆಯಲ್ಲ, ಸ್ವೀಟ್ ಪಿಕಲ್ ಇದೆ, ಮಿಕ್ಸ್ ಪಿಕಲ್ ಇದೆ. ಇದು ಹಾಲ್ಕೋವಾ ಅಂತೆ,
ಕೋವಾ
ಕೋವಾ, ಹಾಲ್ಕೋವಾ ಸ್ವೀಟು,
ನಿಪ್ಪಟ್ಟು,
ನಿಪ್ಪಟ್ಟು. ಓಹೋ,
ಬನ್ನು
ಹ್ಞೂ, ಖಾರ ಬ್ರೆಡ್ಡು, ಬನ್ನು, ಜಾಗ್ರಿ ಬರ್ಫಿನ.
ನೋಡಿ, ಜಾಗ್ರಿ ಬರ್ಫಿ ಇದೆ ಇಲ್ಲಿ. ಹಾ,
ಅರೆ ವಾ. <laughs>
ಜಾಗ್ರಿ ಹಾಕ್ಬಿಟ್ಟು ಮಾಡಿದ್ರೆ, ಬೆಲ್ಲ ಹಾಕ್ಬಿಟ್ಟು ಮಾಡಿರೋದು. ಇವಾಗೆಲ್ಲ ಸಕ್ಕರೆ ಯಾರು ಅಷ್ಟು ಜಾಸ್ತಿ ತಿನ್ನಲ್ವಲ್ಲ, ಪ್ರಿಫರ್ ಮಾಡಲ್ಲ, ಅದಕ್ಕೋಸ್ಕರ ಬೆಲ್ಲ ಹಾಕ್ಬಿಟ್ಟು ಮಾಡಿಟ್ಟಿದ್ದಾರೆ.
ಹಾಂ ಹಾಂ, ಶುಗರ್ದವರಿಗೆ ಸ್ಪೆಷಲ್ಲಾಗಿ ಮಾಡಿದ್ದಾರೆ. ಖಾರ ಬನ್ನು, ಖಾರ ಬ್ರೆಡ್ಡು, ಬನ್ನುಗಳು ಇದ್ದಾವೆ, ಬ್ರೆಡ್ಡು ಇದೆ ಅದರಲ್ಲಿ.
ಹ್ಮ್ ಟೋಸ್ಟ್ ದೊಡ್ಡ ದೊಡ್ಡದು, ಸಖತ್ ದೊಡ್ಡದಾಗಿದೆ ಟೋಸ್ಟ್.
ಹ್ಞೂ, ಟೋಸ್ಟ್ ಚೆನ್ನಾಗಿದೆ ಅಲ್ಲ?
ಹಾಂ, ಸ್ವೀಟ್ ರಸ್ಕ್.
ಸ್ವೀಟ್ ರಸ್ಕ್ ಬೇಡ.
ಹ್ಞೂ, ಸ್ವೀಟ್ ಅದಕ್ಕೇನೆ ಅವ್ರಿಗೆ ಜಾಗ್ರಿ ಮಾಡಿರೋದು.
ಅದೇ
ಹ್ಞೂ
ಶುಗರ್ಲೆಸ್ಸು ಮಾಡಿಟ್ಟಿದ್ದಾರೆ, ಅದು ಮಾಡಿಟ್ಟಿದ್ದಾರೆ.
ಹ್ಞೂ Varieties cake.
ಹ್ಞೂ, ಯಾರು ಬಿಸಿ ಬೇಕು ಅಂತ ಹೇಳ್ತಾರೆ, ಇಲ್ಲ ಅವ್ರು ಬಿಸಿ, ಹಾಂ, ಬಿಸಿ ಕೊಡ್ತಾರೆ.
ನಾವೇ ನಾಲ್ಕು ಇರ್ತೀವಿ. ಸಾಯಂಕಾಲ ರಸ್ಕಿ ಸೆವೆನ್ ಮಾಡ್ಕೊಡ್ತೀವಿ.
Okay okay.